ಹಾಕಿದ್ದಾರೆ, ಅಲ್ಲಿ ಧರಣಿ ನಡೆಸ್ತಾ ಇದ್ದಾರೆ. ಇದು ಎಲ್ಲರಿಗೂ ಬರ್ತದೆ. ನಮ್ಮ ರೈತರಿಗೆ ನಾಳೆ ಬದುಕೇ ಇರಲ್ಲ. ನಾವು ಸಹ ಬದುಕನ್ನು ಕಳ್ಕೊಂಡು ಅಲೆಮಾರಿಗಳಾಗಿ ಅಂತ ಕೈಗಾರಿಕೆಗಳಲ್ಲಿ ದಿನಗೂಲಿಗಳಾಗಿ ನಾವು ಬದುಕ್ತಕ್ಕಂಥ ಕಾಲ ಬರ್ತದೆ. ಅದಕ್ಕೋಸ್ಕರವಾಗಿ ನಮ್ಮ ಹೋರಾಟ ಸಮಿತಿಯವರು ದಯವಿಟ್ಟು 26ನೇ ತಾರೀಕಿನ ವಿಚಾರವಾಗಿ ಸ್ವಲ್ಪ ಇದು ಕಾರ್ಯಕ್ರಮ ಮುಗಿದ ನಂತರ ನಾವು ತರಕಾರಿ ಆ ವಿಚಾರ ಇರ್ಬೋದು, ಕೆಲವು ನಮ್ಮ ಆರ್ಥಿಕವಾಗಿ ನಮ್ಮ ಹಿರಿಯರಿದ್ದಾರೆ, ಅವರಿಂದ ಆರ್ಥಿಕ ಸಹಾಯ ಮಾಡಿಸೋದಕ್ಕೆ ನಾವು ಸಹ ಪ್ರಯತ್ನ ಪಡ್ತೇವೆ. ಈಗಾಗಲೇ ನಾವು ಒಂದು ಬಾರಿ ಆರ್ಥಿಕವಾಗಿ ನಮ್ಮ ಫ್ರೀಡಂ ಪಾರ್ಕಲ್ಲಿ ನಾವು ಸಹಾಯ ಮಾಡಿದ್ದೀವಿ, ಇದಕ್ಕೂ ಸಹ ಮಾಡ್ತೀವಿ. ನಾವು ಸಹ ಆದಷ್ಟು ಚರ್ಚೆ ಮಾಡಿ, ಇದು ಅತ್ಯಂತ ಪ್ರಾಮಾಣಿಕವಾದ ಹೋರಾಟ. ಈ ಸಂಯುಕ್ತ ಹೋರಾಟದ ಕೆಲವು ವಿಚಾರಗಳು ರೈತ, ದಲಿತ ಅಥವಾ ಕನ್ನಡಿಗರಿಗೂ ಸಹ ಅಷ್ಟೇ, ಕಾರ್ಮಿಕರಿಗೂ ಅಷ್ಟೇ, ಅದರಲ್ಲಿ ಬಹಳ ವಿಚಾರ ಇದೆ. ಅದನ್ನು ನಾವು ಒಳಹೊಕ್ಕಿ ನೋಡಿದಾಗ ಮಾತ್ರ ಸಾಧ್ಯ ಆಗ್ತದೆ ಅಂತ ನಿಮಗೆ ಧನ್ಯವಾದಗಳು. ನಾವು ಸಹಕಾರ ಮಾಡ್ತೇವೆ. ಮೇಡಮ್, ನಮ್ಮ ಹಿರಿಯ ಮುಖಂಡರು ನೈಸ್, ನಮ್ಮ ಗುರುಗಳು ಅಂತ ಹೇಳ್ತೇನೆ, ನೈಸ್ ಹೋರಾಟದಲ್ಲಿ ಅಪ್ರತಿಮವಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥವ್ರು ಈಗಲೂ ಸಹ ಮಾತಾಡ್ತಾ ಮಾಡ್ತಾ ಇದ್ದಾರೆ. ಅನೇಕ ಕೇಸುಗಳನ್ನ ತಲೆ ಮೇಲೆ ಹಾಕೊಂಡು ರೈತರ ಪರವಾಗಿ ನಿಂತಿರ್ತಕ್ಕಂಥ ಶ್ರೀ ವೆಂಕಟಾಚಲ ಸಾಹೇಬ್ನವರು ರೈತರ ಕುರಿತು ಮಾತಾಡ್ಬೇಕಂತ ವಿನಂತಿಸ್ಕೊಳ್ತಾ ಇದ್ದೀವಿ.
ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ರೈತ ಕಾರ್ಮಿಕ ಮುಖಂಡರುಗಳೇ, ಅದೇ ರೀತಿ ನಮ್ಮ ಮುಂದೆ ಆಸೀನರಾಗಿರ್ತಕ್ಕಂಥ ರೈತ ಬಂಧುಗಳೇ, ಇಲ್ಲಿ ನಾನು ಜಾಸ್ತಿ ಮಾತಾಡೋಕೆ ಹೋಗಲ್ಲ, ಯಾಕೆಂದರೆ ಎಲ್ಲ ಮಾತಾಡ್ಬಿಟ್ಟಿದ್ದಾರೆ. ನಮ್ಮ ಕಾಮ್ರೇಡ್ ನೈಸ್ ಒಬ್ಬರಿಗೆ ಗುರ್ತಿಸ್ಬಿಟ್ಟು ನೈಸ್ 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 ಅಂತ ನೈಸ್ನೇ ನಮ್ಮ ತಲೆ ಕಟ್ಟಿದ್ದಾರೆ. ಆದರೂ ಕೂಡ ಪ್ರಶ್ನೆ ಬಂದಿರೋದು ಅದಲ್ಲ. ಒಂದು, ನಾವು ಇಲ್ಲಿ ಮುಖ್ಯವಾಗಿ ತಗೋಬೇಕಾಗಿರುವಂಥ ತೀರ್ಮಾನ ನಮ್ಮ ಸಂಘಟನೆಯನ್ನು ಬಲಪಡಿಸ್ಕೊಳ್ತಕ್ಕಂಥದ್ದು. ಇಲ್ಲಿ 2500 ಎಕರೆ ಜಮೀನು ಅಕ್ವೈರ್ ಆಗಿದೆ. ಅದರಲ್ಲಿ ಒಂದು 25% ಜನ ಬರಬೇಕಾಗಿತ್ತು, ಇಲ್ಲಿಗೆ ಬರಬೇಕಾಗಿತ್ತು. ಕಾರಣಾಂತರದಿಂದ ಬರಲಿಲ್ಲ. ಯಾಕೆಂದರೆ ಹಳ್ಳಿಗಳು ಆ ಕತೆ ನಾವು ಚೆನ್ನಾಗಿ ಗೊತ್ತಿದೆ. ನಾವು ಹೋರಾಟ ಮಾಡುವಾಗ ಅವ್ರ ಹಿಂದೆ ಹೋದ್ರೆ ಏನಾಗ್ತದೆ, ಆ ಸಂಘದ ಹಿಂದೆ ಹೋದ್ರೆ ಏನಾಗ್ತದೆ, ಇಲ್ಲ ನೀವೆಲ್ಲ ಮನ್ರಿರ್ಲಿ ಅಂತ ಎಳೆಯೋಂಥವ್ರು ಅವರಲ್ಲ. ಅವ್ರು ಯಾರು ಅಂದರೆ ಇಷ್ಟೊತ್ತು ಇವರೆಲ್ಲ ಮಾತಾಡಿದ್ರಲ್ಲ, ಭೂಮಿ ಕಬಳಿಸಿ ರೈತರು ಮೋಸ ಮಾಡ್ತಕ್ಕಂಥ ಏಜೆಂಟ್ರು. ಹಾಗಾಗಿ ನಾವು ತಿಳ್ಕೊಬೇಕು ಇಲ್ಲಿ ಬಂದಿರತಕ್ಕಂಥವ್ರು ಏನು ಅಂತಂದರೆ, ಯಾವುದೇ ಒಂದು ದೇವರ ಜಾತ್ರೆಗೆ ನಾವೆಲ್ಲ ಹೋದರೆ ಆ ತೇರು ಎಳಿಬೇಕಾಗಿದ್ರೆ ಜನ ಇರಬೇಕು, ಇಂಪಾರ್ಟೆಂಟ್. ಸಣ್ಣ ತೇರು ಎಳಿಬೇಕಾದ್ರೆ ಕಡಿಮೆ ಜನ ಇರಬೇಕು, ದೊಡ್ಡ ತೇರು ಎಳಿಬೇಕಾಗಿದ್ರೆ ಸಾವಿರಾರು ಜನ ಇರಬೇಕು. ಇಲ್ಲಾಂದ್ರೆ ಅದು ಮುಂದಕ್ಕೆ ಹೋಗಲ್ಲ. ಯಾಕೆಂದ್ರೆ ಅದೇ ಜನದಿಂದ ಜಾತ್ರೆ ಅಂತ ಹಿರೀಕರ ಹೆಸರು ಹೇಳಿದ್ದು ಅದನ್ನೇ. ಆದರೆ ಪ್ರಶ್ನೆ, ನಾವಿವತ್ತು ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಸೇರುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗೋದು ಇಡೀ ದೇಶದಲ್ಲಿ. ಯಾಕೆಂದರೆ ಅಲ್ಲೊಬ್ಬ ಕಾಣದ ದೇವರುಗಳಿದ್ದಂಗೆ ಅವರವರು, ಕಾಣದ ದೇವರುಗಳು, ನಿಮಗೆಲ್ಲ ಟೋಪಿ ಹಾಕುವಂಥ ದೇವರು ಅವರು ಕಾರ್ಪೊರೇಟ್ ಕಂಪ್ನಿಗಳು.
ಆ ಕಾರ್ಪೊರೇಟ್ ಕಂಪನಿಗಳು ಇವತ್ತು ಇಡೀ ದೇಶದಲ್ಲಿ ರೈತರನ್ನ ಹಾಳು ಮಾಡಿ, ಕಾರ್ಮಿಕರನ್ನ ಹಾಳು ಮಾಡಿ ಅವರ ಆಧಿಪತ್ಯವನ್ನು ಸ್ಥಾಪನೆ ಮಾಡಲಿಕ್ಕೆ ಬಂದಿರತಕ್ಕಂಥ ಒಂದು ಪರಿಸ್ಥಿತಿನಲ್ಲಿ ಇವತ್ತು ಎಲ್ಲ ಕಡೆನೂ ಭೂಮಿ ಕಬ್ಜಾ ಮಾಡ್ತಕ್ಕಂಥ ಒಂದು ಕತೆ ನಡೀತಿದೆ. ಆದರೆ ಪ್ರಶ್ನೆ ಇಲ್ಲಿ ಆನೇಕಲ್ ತಾಲೂಕಿನಲ್ಲಿ ನಾನು ಬಹುಶಃ ಜಾಸ್ತಿ ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ ಈ ಬಗರುಕುಂ ಸಾಗುವಳಿ ವಿಚಾರ. ಸರ್ಕಾರಿ ಜಾಗ ಬೇಕಾದಷ್ಟಾಯ್ತಲ್ಲ, ಎಷ್ಟು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ ಅಂದರೆ ನಾನು ಈಗಾಗಲೇ ಹೋರಾಟಕ್ಕೆ ಬಂದು 45 ವರ್ಷ ಆಯಿತು. ಸುಮಾರು ನಾನೇ 30 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀನಿ ಇಲ್ಲಿ ಆನೇಕಲ್ ತಾಲೂಕಿನಲ್ಲಿ. ಬಗರುಕುಂ ಸಾಗುವಳಿ ಅಂದರೆ ಸರ್ಕಾರಿ ಭೂಮಿಯಲ್ಲಿ ಬೇನಾಮಿಯಾಗಿ ಬೇಸಾಯ ಮಾಡ್ತಾ ಇರ್ತಕ್ಕಂಥ ರೈತರು, ಅವ್ರು ಉಳುಮೆ ಚೀಟಿ ಕೊಡಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀವಿ. ಅವ್ರು ತೋರ್ತಾ ಇರ್ತಕ್ಕಂಥದ್ದು ಏನು ಅಂತಂದ್ರೆ, ಇಲ್ಲ ನಿಮಗೆ ಇದು ಕಾರ್ಪೊರೇಷನ್ ಲಿಮಿಟ್ನಿಂದ 18 ಕಿಲೋಮೀಟರ್ ಇದೆ, ಹಾಗೆ ಹೀಗೆ ಅಂತ ಇಲ್ಲದೆಲ್ಲ ಹೇಳಿ ಸುಮಾರು 60 ವರ್ಷ 70 ವರ್ಷದಿಂದ ಬೇಸಾಯ ಮಾಡ್ತಾ ಇರ್ತಕ್ಕಂಥ ರೈತರನ್ನ ಮೂಲೆಗೆ ಹಾಕೊಂಡಿರ್ತಿದ್ದಾರೆ. ಆದ್ರೆ ಇವತ್ತು ಆನೇಕಲ್ಲಿನ ಪರಿಸ್ಥಿತಿ ಬಗರುಕುಂ ಸಾಗುವಳಿ ಏನಾಗಿದೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೇಕು. ಎಲ್ಲ ಇವತ್ತಿರುವಂಥ ಮಿನಿಸ್ಟರ್ಗಳು ಭೂಮಿ ಎಲ್ಲ ಇಲ್ಲಿ ಇವಾಗ ಯಾವುದು ಬಗರುಕುಂ ಸಾಗುವಳಿ ಭೂಮಿ ಇನ್ಕ್ಲೂಡಿಂಗ್ ನಿಮ್ಮ MLAನು ಸೇರಿಸಿ ಎಲ್ಲರೂ ಭೂಮಿ ಮಾಡ್ಕೊಂಡಿದ್ದಾರೆ. ಇವಾಗ ಹೆಂಗೆ ಮಾಡ್ಕೊಂಡ್ರವರು, 70 ವರ್ಷದಿಂದ ಅರ್ಜಿ ಹಾಕಿ ಕಾಯ್ದು ಹೋರಾಟ ಮಾಡ್ತಾ ಇರ್ತಕ್ಕಂಥ ಬಡ ರೈತರು ಕೊಡಲಿಲ್ಲ. ಇವರಿಗೆ ರಾತ್ರೋರಾತ್ರಿ ಆಗೋಯ್ತು. 10 ಎಕರೆ, 20 ಎಕರೆ, 30 ಎಕರೆ ಬೇನಾಮಿ ಹೆಸರಿನಲ್ಲಿ ರಾತ್ರೋರಾತ್ರಿ ಆಗೋಯ್ತು. ಇವತ್ತು ನಿಮ್ಮ ಸುತ್ತಮುತ್ತ ನೋಡಿ, ಆನೇಕಲ್ ತಾಲೂಕಿನಲ್ಲಿ ಇರ್ತಕ್ಕಂಥ ಭೂಮಿ ಯಾರ ಕೈಲೈತೆ ಅಂದ್ರೆ ಲ್ಯಾಂಡ್ ಡೆವಲಪರ್ ಕೈಲೈತೆ, ಮಿನಿಸ್ಟರ್ ಕೈಲೈತೆ, MLA ಕೈಲೈತೆ, ಇವ್ರ ಕೈಲಲ್ಲೇ ಭೂಮಿ ಎಲ್ಲ ಮಂಜೂರು ಮಾಡ್ಕೊಂಡಿರ್ತಕ್ಕಂಥದ್ದು. ಅದಕ್ಕೂ ಕಾರಣ ಇನ್ನೊಂದೈತೆ, 50, 57 ಇದು 53ನ ಕೊಡಲ್ಲ ಅಂತ ಅವ್ರು ಹೇಳಿದಕ್ಕೆ ನಾವು ಬೆಂಗಳೂರು ಜಿಲ್ಲೆಯಿಂದ ಇನ್ಕ್ಲೂಡಿಂಗ್ ಆನೇಕಲ್ ತಾಲೂಕಿನಿಂದನೂ ಕೂಡ ಸುಮಾರು 2-3 ಸಾವಿರ ಜನ ತಗೊಂಡೋಗಿ ಬೆಂಗಳೂರಿನಲ್ಲಿ ಕುಂಡ್ರಿಸಿ ಕಾಗೋಡು ತಿಮ್ಮಪ್ಪನವ್ರು ಬಂದು ಅಲ್ಲಿಗೆ ಕೂತ್ಕೊಂಡು ಇದನ್ನ ತಿದ್ದುಪಡಿ ಮಾಡಿಸ್ತೀವಿ ನಾವು. ಯಾವ್ದನ್ನ ಬೆಂಗಳೂರು ಸುತ್ತಮುತ್ತ ಇರ್ತಕ್ಕಂಥ ಭೂಮಿಯನ್ನ ಕೊಡಬೇಕು ಅನ್ನೋ ತಿದ್ದುಪಡಿ ಮಾಡಿ ಫಾರ್ಮ್ ನಂಬರ್ 57 ಹಾಕಿಸ್ತೀವಿ ನಾವು. ಆದ್ರೆ ಈ ಕಳ್ಳ ಅಧಿಕಾರಿಗಳು DC ಆಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಅರ್ಜಿಗಳನ್ನ ಅಕ್ಸೆಪ್ಟ್ ಮಾಡಲಿಲ್ಲ ಅದನ್ನ. ಆದ್ರೆ ಇವನವರೆಲ್ಲ ಯಾರು ಈ ಲ್ಯಾಂಡ್ ಡೆವಲಪರ್ಗಳು, ರಾಜಕಾರಣಿಗಳು, ಒಂದು ಎಕರೆಗೆ ಕನಿಷ್ಠ 50 ಲಕ್ಷ, ಒಂದು ಎಕರೆಗೆ ಕನಿಷ್ಠ 25 ಲಕ್ಷ ಲಂಚ. ಇದ್ರ ಮುಖಾಂತರ ಇವತ್ತೇನ್ ಮಾಡ್ಬಿಟ್ರು, ಎಲ್ಲ ಭೂಮಿಯನ್ನು ಕಬಳಿಸ್ಕೊಂಡು ಅಲ್ಲಿರ್ತಕ್ಕಂಥ ನಿನ್ಗಾಗಲ್ಲ ಹೋಗಯ್ಯ ಅಂತ ಹೇಳಿ ಅವನ ಭೂಮಿಯನ್ನ ಬಿಡಿಸಿ ಕಡೆಗೆ ಲಾಸ್ಟ್ಗೆ ಎಲ್ಲಾ ಕಡೆ ಕಬಳಿಸ್ಕೊಂಡ್ಬಿಟ್ಟಿದ್ದಾರೆ. ಆನೇಕಲ್ ತಾಲೂಕು ಒಂದೆಲ್ಲ ಇಡೀ ಬೆಂಗಳೂರು ಜಿಲ್ಲೆ ಒಳಗೆ ಎಲ್ಲಾನು ಕೂಡ ಈಗಲೂ ಮಾಡ್ತಾವ್ರೆ, ಇವಾಗಲೂ ಹೊಡಿತಾವ್ರೆ, ತಿಂತಾವ್ರೆ. ಆದ್ರೆ ಯಾರು ಕೂಡ ನಾವು ಅದನ್ನ ಮಾತಾಡ್ತಾ ಇಲ್ಲ. ಇದು ಒಂದು ಶೋಚನೀಯವಾದಂಥ ಪರಿಸ್ಥಿತಿ. ಎರಡನೇದು ಏನಂತಂದ್ರೆ, ನಾವು ಅನೇಕ ಹೋರಾಟಗಳನ್ನ ಮಾಡಿ ಹೆಚ್ಚೆ ನಾವು ಜಯಿಸಿದ್ದೀವಿ. ಇವತ್ತು ನೈಸ್ ಅಂತ ಹೇಳಿದ್ರಲ್ಲ, ಅದು 28 ವರ್ಷ ನಡೀತಾ ಇದೆ. ಅದಕ್ಕೆ 28 ವರ್ಷ 2003ರಲ್ಲಾಗಿದ್ದು, 2003ರಲ್ಲಾಗಿ ಕೊಟ್ಟಂತ ಕೇವಲ 21,200 ಎಕರೆ ಜಮೀನ ಇವತ್ತು 45ರಿಂದ 50 ಸಾವಿರ ಎಕರೆ ಈ ದಳ್ಳಾಳಿಗಳ ಮುಖಾಂತರ ಹೊಡೆದು ಬೇನಾಮಿ ಹೆಸರಿನಲ್ಲಿ ಭೂಮಿನೆಲ್ಲ ಒಡೆದು ಮಡಗವ್ರೆ. ಅದ್ರ ವಿರುದ್ಧವಾಗಿ ಏನಂದ್ರೆ ಕೋರ್ಟ್, ಸುಪ್ರೀಂ ಕೋರ್ಟ್ ಕೂಡ ಆರ್ಡರ್ ಆಗಿದೆ ಇವನಿಗೆ, ಯಾವುದೇ ಕಾರಣಕ್ಕೂ ಸರ್ಕಾರ ಕೂಡಲೇ ಮಧ್ಯಪ್ರವೇಶ ಮಾಡಿ ಆ ಭೂಮಿನ ವಾಪಸ್ ತಗೋಬೇಕು ಅಂತ. ಅದೇ ರೀತಿ ಮೊನ್ನೆ ಹೈಕೋರ್ಟ್ ಕೂಡ ಆರ್ಡರ್ ಮಾಡಿದೆ, 313 ಎಕರೆ 42 ಜನ ರೈತರುಗಳಿಗೆ ವಾಪಸ್ ಕೊಟ್ಟಿದ್ದಾರೆ ಹೈಕೋರ್ಟ್ ಕೂಡ. ಮತ್ತೆ ಅದ್ರ ಜೊತೆ ಒಳಗೆ ಸದನ ಸಮಿತಿ ಕೂಡ ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ರಚಿಸಿದಂತ ಸದನ ಸಮಿತಿ ಜಯಚಂದ್ರ ನೇತೃತ್ವದಲ್ಲಿ ಅದು ಕೂಡ ಭ್ರಷ್ಟಾಚಾರ ಮಾಡಿದ್ದಾನೆ ಅಂತ ಕೊಟ್ಟಿದೆ. ಈಗ ಪರಮೇಶ್ವರ್ ಬಂದಿದ್ದಾನೆ, ಅವ್ರು ಬಂದ ಮೇಲೆ ಅವರ ಅಧ್ಯಕ್ಷತೆ ಮಾಡಿದರೆ ಅವ್ರು 3 ತಿಂಗಳೊಳಗಡೆ ನೀವು ವರದಿ ಕೊಡಬೇಕು ಅಂದ್ರೆ ಇವ್ರು 6 ತಿಂಗಳಾದ್ರೂ ಕೊಟ್ಟ ಇಲ್ಲ. ಯಾಕೆಂದ್ರೆ ಈ ಕಾಂಗ್ರೆಸ್ನವ್ರ ನೀತು ಕೂಡ ಅದೇನೇ ಆಯ್ತಲ್ಲ, ಕೊಟ್ಟೇ ಇಲ್ಲ. ಹಂಗಾಗಿ ಇದ್ರ ವಿರುದ್ಧ ಈಗ ಅಕ್ರಮವಾಗಿ ಅವ್ನು ಕೆಲಸ ಮಾಡಬೇಕು ಅಂತ ಬಂದಾಗ ನಾವು ಸುಮಾರು 6 ತಿಂಗಳ ವರ್ಷದಿಂದನೂ ನಾವು ತಡೆದಿದ್ದೀವಿ ಭೂಮಿನ, ಒಂದೇ ಒಂದು ಹೆಜ್ಜೆ ಮುಂದಕ್ಕೆ ಬರಲಿಕ್ಕೆ ಬಿಟ್ಟಿಲ್ಲ. ಅಲ್ಲೂ ಕೂಡ ಹೆಂಗಸರು ಮಕ್ಕಳೇ ದೊಡ್ಡ ಪಾತ್ರ ವಹಿಸ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಜನ ಇದ್ದಂಥವ ಜಾತ್ರೆ ಅಂತ ನಾನು ಹೇಳಿದ್ದೆ ಯಾಕೆಂದ್ರೆ ಹೆಚ್ಚು ಜನ ಸೇರಿ ಸಂಘಟನೆ ಮಾಡಿ ನಾವು ಯಾವಾಗ ಪ್ರಬಲವಾಗಿ ಸರ್ಕಾರಕ್ಕೆ ವಿರೋಧವನ್ನು ಒಡ್ಡುತ್ತೀವಿ ಅಂತ ಒಡ್ಡುವಂತ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡ್ತೀವಿ, ಅವಾಗೇ ಇಂಥ ಹೋರಾಟಗಳಿಗೆಲ್ಲ ಜಯ ಸಿಗೋದು. ಅದಕ್ಕೆ ನಾವು ಹಿಂದೂ ಮುಂದೆ ನೋಡಬಾರ್ದು. ಯಾಕೆಂತಂದ್ರೆ ಈಗಾಗಲೇ ಹೇಳಿದ್ರಲ್ಲ, ಜೈಲುಗಳು ಅನುಭವಿಸಿದ್ದೀವಿ ನಾವೆಲ್ಲ, ಒಂದ್ ಸಾರಿ ಅಲ್ಲ, 2 ಸಾರಿ ಅಲ್ಲ, 3 ಸಾರಿ, 4 ಸಾರಿ ಜೈಲು ಅನುಭವಿಸಿದ್ದೀವಿ. ರೈತರ ಕೈ ಲಾಠಿ ಏಟ್ ತಿಂದಿದ್ದೀವಿ, ಆಯ್ತಲ್ಲ, ಹಾಸ್ಪಿಟ್ಲ್ಗಳಿಗೆಲ್ಲ ಅಡ್ಮಿಟ್ ಮಾಡಿದ್ದಾರೆ. ಅಂತ ಪರಿಸ್ಥಿತಿನಲ್ಲಿ ನಾವು ಭೂಮಿನ ಉಳಿಸ್ಕೊಳ್ಬೇಕಾದಂಥ ಹೋರಾಟ ಮಾಡಬೇಕಾಗಿದ್ರೆ ಇನ್ನೊಂದೇನಂದ್ರೆ ಈ ಮೂರ್ಖರಿಗೆ ಏನ್ ಮಾಡ್ತಾರೆ ಅಂದ್ರೆ ಭೂ ಸ್ವಾಧೀನ ಕಾಯ್ದೆಯನ್ನು ಕೂಡ ತಿದ್ದುಪಡಿ ಮಾಡಿದ್ದಾರೆ ಅವರು. 2013ರಲ್ಲಿ ಇತ್ತು ಒಂದು ಕಾಯ್ದೆ ಇತ್ತು, ಆ ಕಾಯ್ದೆನೇ ಕಿತ್ತಾಕಿದ್ರು ಈ ಕುಮಾರಸ್ವಾಮಿ ಅವರು ಮತ್ತೆ ನಮ್ಮ ಕಾಂಗ್ರೆಸ್ನವರು ಸೇರಿ ಆ ಕಾಯ್ದೆನೇ ಕಿತ್ತಾಕ್ಬಿಟ್ರು. ಕಿತ್ತಾಕ್ಬಿಟ್ಟು ಇವಾಗ ಏನ್ ಮಾಡಿದ್ದಾರೆ, ಬ್ರಿಟಿಷ್ನವ್ರ ಕಾಲದಲ್ಲಿ ಇದ್ದಂಥ ಪದ್ಧತಿ ತಂದು 1:3, ಇದು 60-40 ಅನುಪಾತ, 50-50 ಅನುಪಾತ, ಹಾಗೆ ಹೀಗೆ ಅಂತ ಹೇಳಿ ಏನು ನಮ್ಮ ಭೂಮಿಯೊಳಗೆ ನಮಗೆ ಅನುಪಾತ. ಇದು ಹೆಂಗಾದ್ರೆ ಲೆಕ್ಕ ಹಾಕೊಳ್ರಿ, 60% ಭೂಮಿ ಅವನಿಗಂತೆ, ಸರ್ಕಾರದವ್ರಿಗೆ ಪುಕ್ಕಟ್ಟೆ ಗಂಡ ಇವನು, ಅವನಿಗಂತೆ ಕಷ್ಟಪಟ್ಟು ಸಂಪಾದನೆ ಮಾಡೋರಿಗೆ ನಮ್ಗಿಲ್ವಂತೆ, ಆಯ್ತಲ್ಲ. ಇಂಥ ಪರಿಸ್ಥಿತಿನ ನಿರ್ಮಾಣ ಮಾಡಿ ಅಕ್ರಮವಾಗಿ ಇವಾಗ ಭೂ ಸ್ವಾಧೀನಕ್ಕೆ ಹೊರಟಿದ್ದಾರೆ. ಸುಮಾರು 25,000 ಎಕರೆ ಬೆಂಗಳೂರು ಸುತ್ತಮುತ್ತ ಅಕ್ವೈರ್ ಮಾಡ್ಕೊಂಡಿದ್ದಾರೆ. ಆಗ್ಲೇ 10 ಲಕ್ಷ ಕೋಟಿ ಹಣನ ಅಡ್ವಾನ್ಸ್ ಆಗಿ ತಗೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಅವರ ಆ ಕಾರ್ಪೊರೇಟ್ ಕಂಪನಿಗಳು ಹೇಳ್ದಂಗೆ ಕೇಳುವಂತ ಗುಲಾಮಗಿರಿ ಪದ್ಧತಿಯನ್ನ ಇವತ್ತು ನಾವು ನೋಡ್ತಾ ಇದ್ದೀವಿ. ಇವತ್ತು ಸಿದ್ದರಾಮಣ್ಣ ನಮ್ಮ ಇವರು DKC ಇಬ್ರು ಒದ್ದಾಡ್ತಾವ್ರೆ, ಕಿತ್ತಾಡ್ತಾವ್ರೆ ಅದಕ್ಕೋಸ್ಕರ. ಇದರೊಳಗೆ ಆಡಿಸ್ತಾ ಇರೋರು ಯಾರು ಅಂದ್ರೆ ಆ ವಿದೇಶಿ ಕಂಪನಿಗಳು ಆಡಿಸ್ತಾ ಇರೋದು ಇವರಿಬ್ಬರು ಕೂಡ, ನೀನಾ ನಾನಾ ಅಂತ. ಯಾಕಂದ್ರೆ ಇದೆಲ್ಲ ತಂದು ಮಾಡ್ತಾರೆ, ಅವರೆಲ್ಲ ಮಾಡ್ತಾರೆ. ಹಾಗಾಗಿ ಪ್ರಶ್ನೆ ಬಂದಿರೋದು ಏನಂತಂದ್ರೆ ಅವ್ರೇನು ಮಾಡ್ಕೊಂಡು ಹೋಗ್ಲಿ, ನಮಗಾಗ ಬೇಕಾಗಿಲ್ಲ. ನಮಗೆ ಈ ಭೂಮಿಯನ್ನು ಉಳಿಸ್ಬೇಕು. ಉಳಿಸ್ಬೇಕಾಗಿದ್ರೆ ಬೇರೆ ಬೇರೆ ಕಡೆ ನಡೆಯುವಂಥ ಎಲ್ಲ ಹೋರಾಟಗಳನ್ನ ಗಮನಿಸಿ ಹೆಚ್ಚಿನ ರೀತಿಯಲ್ಲಿ ನಾಳೆ 26ನೇ ತಾರೀಕು ನಡೆಯತಕ್ಕಂಥ ಹೋರಾಟಕ್ಕೆ ಇಲ್ಲಿ ಬಂದಿರತಕ್ಕಂಥ ಇದಕ್ಕಿಂತಲೂ ಹೆಚ್ಚಿನ ರೀತಿಯಲ್ಲಿ ಜನ ಬಂದು ಸೇರಿ ಅದನ್ನು ಯಶಸ್ವಿ ಮಾಡಬೇಕು ಅಂತ ಕೇಳ್ಕೊಂಡು ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.